ಯವ್ವ ಪಾರಕ, ಆದರೂ ಏನ ಅನ್ನ ನೀನು ಒಂದು ತಟಗ ಏನಾರ ರತ್ನ ಅಂದೆ ಅಂದ್ರ ನಿನ್ನ ಸೊಸಿ ಯಾ ನಮ್ನಿ ಬೈತಾಳೆ ಯವ್ವ ನಿನ್ನ. ತೂ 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 ತೂ. ಏನ ಬೈದ್ಲಾ? ನನ್ನ ಕಿವಿಗೆ ಕೇಳಿಲ್ಲಲ್ಲ. ಹಾಂ, ಇಲ್ಲಿ ಬಿಡವ, ಬೈದಿಲ್ಲ ಬೈದಿಲ್ಲ. ಏನ್ರಿ ಅತ್ತಿ, ನನಗೊಳ ಕೆಲಸ ಅದಾವರಿಪ್ಪ. ನೀವು ಮಿನಿಟ್ಗೊಮ್ಮೆ ಮಿನಿಟ್ಗೊಮ್ಮೆ ರತ್ನ ರತ್ನ ಅಂದ್ರೆ ನಾ ಒಳ ಕೆಲಸ ಬಗ್ಸಿ ಮಾಡ್ಲೇ ಬೇಡ. ಯವ್ವ ರತ್ನ, ನೀ ಬಿಡು, ನಿಮ್ಮ ಅತ್ತಿ ಉಸಾಬ್ರಿ. ನೀ ಹೇಳು ನನಗೆ, ನಿನಗೆ ನಾ ಸಲ್ಕಿ ತಂದು ಕೊಟ್ಟೇನೆ ಇಲ್ಲೋ? ಹಾಂ, ಚಾ ಬೇಕಾ ಚಾ? ಹಾಂ, ಸಲ್ಕಿ ಕೊಟ್ಟಿಲ್ಲ ಬಿಡ್ರಿ, ನನಗೆ ನೆನಪಿಲ್ಲಪ್ಪ. ಹಾಂ ನೋಡು, ನನ್ನ ಸೊಸಿ ಯಾಕೆ ಸುಳ್ಳು ಹೇಳ್ತಾಳ ಬಿಡಾಡಿ. ಹಾಂ, ಸಲ್ಕಿ ನಾನು ಕೊಟ್ಟೇನೆ ನೀನು ಬೇಷಂಗೆ, ಈಗ ನನಗಿಲ್ಲ ಅಂತ ಹೇಳ್ತೀಯೇನು? ನೀ ಸಲ್ಕಿ ಕೊಟ್ಟೇನಂತ ಸುಳ್ಳು ಹೇಳ್ತೀಯೇನು ನನಗೆ? ಹಾಂ, ಅದೆಲ್ಲ ಗೊತ್ತಿಲ್ಲ. ಸಲ್ಕಿ ತಂದು ಸರಳ ಮನೆ ಬಾಗಲ್ದಾಗ ಇಡೋದನ್ನ ಬೇಷಂಗೆ ಹೆಟ್ಟೇನು ಮತ್ತೆ ಹಿಂದಾಗಡೆ. ಯಾಕ ಏನು ಮನ್ಯಾಗಿಂದ ಐಟಮ್ ಎಲ್ಲ ನೀನು ಕೊಟ್ಟು ಕೊಟ್ಟು ಕುಂದಿರ್ಲೇನು ನಾನು? ಹಂಗ ಒಂದು ಸಂದ ಅರ್ಬಿ ಕೊಲಿತ್ತು ನೋಡು, ಅದನ್ನೊಂದು ತಂದು ಕೊಡು ನಮಗೆ. ಹಾಂ, ಬೇಷದ ಹೇಳುವ. ಅಯ್ಯೋ ರತ್ನ, ಇದೇನ್ವಾ ಹಿಂಗಂತೀಯಲ್ಲ? ಸಲ್ಕಿ ತಂದು ಕೊಟ್ಟೇನ್ವಾ ಯವ್ವ, ನಾನು ಮರ್ತು ಬಿಟ್ಟೆ. ಚಾ ಬೇಕಾ ಯವ್ವ? ನಿನ್ನ ಕಾಲು ಬೀಳ್ತನವ, ನಿನ್ನ ಚಾನು ಬೇಡ, ನಿನ್ನ ನೀರು ಬೇಡ, ನಿಂದು ಏನು ಬೇಡ ನನಗೆ. ಸಲ್ಕಿ ಕೊಟ್ಟೇನಿಲ್ಲೋ ಹೇಳು ಯವ್ವ ತಾಯಿ. ಅಯ್ಯೋ, ಚಾಕ ಸಲ್ಕಿಗೆ ಏನು ಸಂಬಂಧ ರೀ? ಏನೋಪ್ಪ, ಲಕ್ಷ ಆಗೋದು ತಡೀರಿ, ಒಟ್ಟು ನೆನಪು ಮಾಡ್ಕೊತೇನೆ. ಅವತ್ತು ಎಂದಿತ್ತ? ಮಂಗಳವಾರ ಹೌದಾ? ಕೊಟ್ಟೇರಿ ಕೊಟ್ಟೇರಿ, ಹಾಂ ಕೊಟ್ಟಾರಿ ಅತ್ತೀರ. ಹಿಂದೆ ಇತ್ಲಾಗ ಇಟ್ಟೇನ್ರಿ ಮಲ್ಲಿಗೆ ಹೂವಿನ ಗಿಡದ ಕಡೆ ಅದ ನೋಡ್ರಿ, ಇವ್ರು ತಂದು ಕೊಟ್ಟಿ ಸಲ್ಕಿ ಕೊಟ್ಟಾರ್ರಿ. ಅಬ್ಬಾ ದೇವ್ರೇ, ಬದುಕಿತ್ತು ಬಡ ಜೀವ. ನೋಡ್ದೇನು ಪರಕ, ಕೇಳ್ದೇನ ಕೊಟ್ಟೇನೆ ಇಲ್ಲ ನಾನು? ಹೌದಾ? ನೆನ್ಪಿರಾಕಿಲ್ಲ ತಗೋ ಅಕ್ಕಿಗೆ. ಈಗ ಸಲ್ಕಿ ಪಲ್ಕಿ ಕೊಡೋಕ್ಕಾಗೋದಿಲ್ಲ ಯವ್ವ, ನಮಗೂ ಹೊಲ್ದಾಗ ಕೆಲಸ ಅದಾವ. ಒಟ್ಟು ಕೊಡ ಯವ್ವ, ಹಿಂಗೆ ಯಾಕೆ ಮಾಡ್ತೀನಿ ನೀನು? ಅಯ್ಯಯ್ಯ, ಹೊಲ್ದಾಗ ಕೆಲಸ ಅದಾವ. ಅತ್ತಿಯರ, ಸಲ್ಕಿ ಪಲ್ಕಿ ಯಾರಿಗೂ ಏನೂ ಕೊಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಆಕಿನೂ ಇಸ್ಕೊಂಡು ಹೋಗ್ತಾರ, ಹಾಳು ಮಾಡಿ ಹಂಪಿ ಗುಡಿಸಿ ತಂದ ಬಾಗಲ್ದಾಗಿಡ್ತಾರ. ಆ ಮೊನ್ನೆ ನೋಡ್ರಿ, ಸಲ್ಕಿ ಕೊಡಬೇಡ್ರಿ ಅಂತ ಹೇಳಿದ್ದೆ ನಾನು. ಅದನ್ನೇನು ಕಲ್ಲಿಗೆ ಗುದ್ದ್ಯಾರೋ ಏನೋ, ಬೇಷಂಗಿ ಕಲ್ ಕಲ್ಲು ಎಬ್ಬಿರ್ಬೇಕ್ರಿ, ಅದ್ರಲ್ಲೇ ಮಂಡಾಗ್ಬಿಟ್ಟೈತ್ರಿ ಅದು. ಆ ಕೊಡ್ಲಿನೂ ಕೊಡಬೇಡ್ರಿ ಅನ್ನಿ ಕಟ್ಗೆ ಕಡಿಯತ್ನ್ಯಾಗ ಕೊಡ್ಲಿ ಬಾಯ್ ಅದು ಮಂಡಾಗೈತ್ರಿ ಈಗ. ಮತ್ತೀಗ ಸಾನಿ ಹಿಡಿಸ್ಬೇಕ್ರಿ ಅವ ಬಂದಂದ್ರ. ಏ ಸುಮ್ಮನೆ ಅತ್ತೀರ, ನೀವು ಇದು ಮಾಡಕ್ಕೆ ಹೋಗ್ಬೇಡ್ರಿ ಪಾ, ಹೇಳಾಕತ್ತೇನೆ ನೋಡ್ರಿ. ಕೊಡ್ಲಿ ಕಾವು ಮಂಡಾಗೈತೆ. ಇದ ಇದ ಗಿರ್ಜಾಕರ ಮಂಡ ಮಾಡ್ಕೊಂಡು ತಂದು ಕೊಟ್ಟಾರ ನೋಡ್ರಿ.
ನಾ ಏನು ಗ್ರಹಚಾರ ಕೆಟ್ಟ ಈ ಕಡೆ ಬನ್ನಿವ. ಯವ್ವ ಪಾರಕ, ನಾನು ಕೊಡುವಾಗ ಬೇಷ್ ಹಿಂಗೆ ಕೊಟ್ಟೇನುವ. ನಾ ಹೆಚ್ಚಾಗಿ ಕಟ್ಗಿನ ಹೊಡೆದಿಲ್ಲವ, ಇರೋದು ಒಂದು ಸಣ್ಣ ಬಾಡಿ ಇತ್ತದು, ಆಟ ಹೊಡೆದೇನಿ. ಈಕಿ ನಿನ್ ಸೊಸಿ ಹೇಳೋದು ಕೇಳಿದ್ರ ಒಂದು ಲಾರಿ ಕಟ್ಟಿಗೆ ಹೊಡೆದೇನು ಅಂದಿರ್ಬೇಕು ಇಲ್ವಾ? ಒಂದ ಬಡ್ಡಿ ಇತ್ತು.
ಅದೆಲ್ಲ ನನಗೆ ಗೊತ್ತಿಲ್ಲ. ಏ ಬಿಡಾಡಿ, ಸಾನಿ ಹಿಡಿಯೋರು ಬಂದ್ರಂದ್ರ ನಮ್ಮ ಕೊಡ್ಲಿ ಸಾನಿ ಹಿಡಿಸ್ಕೊಡ್ರಿ. ಒಬ್ಬಕ್ಕೆ ಬರ್ತೀರಿ ಸಲ್ಕಿ ಕೊಡಂತೀರಿ, ಒಬ್ಬಕ್ಕೆ ಬರ್ತೀರಿ ಹಾರಿ ಕೊಡಂತೀರಿ, ಒಬ್ಬಕ್ಕೆ ಬರ್ತೀರಿ ಗುದ್ಲಿ ಕೊಡಂತೀರಿ, ಇನ್ನೊಬ್ಬಕ್ಕಿ ನೀ ಬರ್ತಿ, ಕೊಡ್ಲಿ ಇಸ್ಕೊಂಡು ಹೊಕ್ಕಿ. ನನ್ನ ಮನೆ ಏನು ಧರ್ಮ ಛತ್ರ ಮಾಡಿರಿ? ಏನೆಲ್ಲ ಐಟಮ್ ನಿಮಗೆ ಇಟ್ಟಿರ್ತೇವೆ ನಾವು? ಅಯ್ಯೋ, ಹಣೆ ಬರ್ಗನೇ ಚೌತಿ. ನಾ ಇಸ್ಕೊಂಡಿದ್ದು ಕುಡ್ಗೋಲ್ ನೆನಪಾದಗಿದ್ದಿತ್ತು. ಮೊದಲು ಇಲ್ಲಿನ ಜಾಗ ಖಾಲಿ ಮಾಡ್ತೀನಿ. ಪರಕ, ನಾ ಬರ್ತೀನಿ. ಅಯ್ಯೋ ರತ್ನಾಕರ, ಕುಡ್ಗೋಲ್ ಯಾವಾಗ ಕೊಡ್ತೀರಿ? ಹಾಂ, ಅದ ಅಂತೇನೆ ನಾನು. ಕುಡ್ಗೋಲ್ ಎಲ್ಲಿ ಹೋಗೈತಿ ಎಲ್ಲಿ ಹೋಗೈತಿ ಅನ್ನಕತ್ತಿದ್ನಿ ನೋಡಿ ನಾನು. ಯಾವಾಗ ಇಸ್ಕೊಂಡು ಹೋದ್ಲಿಕ್ಕಿ? ನನಗೆ ಲಕ್ಷ್ಯ ಇಲ್ಲ. ನನ್ನ ಗಂಡಿದ್ದಾಗ ಇಸ್ಕೊಂಡು ಹೋದ್ಲ ಏನೈಕಿ? ಹುಲ್ ಕೊಯ್ಯಕ್ಕೆ ಇಸ್ಕೊಂಡು ಹೋಗಿದ್ದಿಲ್ಲ ನೀನು? ಯಾವಾಗ ತಂದು ಕೊಡ್ತಿ ಕುಡ್ಗೋಲ್ನ? ಪರಕ, ಇನ್ನಷ್ಟು ಹುಲ್ಲೈತೆ ಹೊಲ್ದಾಗ, ಮುಗಿ ತಂದು ಬಿಟ್ಲೆ ತಂದು ಕೊಡ್ತೀನವ. ಅಲ್ರೇ ಬಿಡಲ್ಯಾರ, ಹೊಲ ಮನೆ ಇದ್ದಾಗ ಮನ್ಯಾಗ ಕುಡ್ಗೋಲು ಸಲಿಕಿ ಹಾರಿ ಗುದ್ಲಿ ಇಲ್ಲ ಅಂದ್ರೆ ಹೆಂಗ? ರೈತರ ಮನೆ ಅಂತಾರೇನ? ಇಲ್ಲಿ ಬಿಡ ಪರಕ, ಎಂಥ ಚಂದ ಕೊಡ್ಲಿತ್ತೇವ, ಕುಡ್ಗೋಲು ಸಲಿಕಿ ಎಲ್ಲ ಐತೆವ. ಈ ನನ್ನ ಗಂಡ ಕುಡ್ಗೋಲು ತಗೊಂಡು ಹೊಲಕ್ಕೆ ಹೊಲದ ಕೆಲಸ ಮುಗಿಸಿ ಕುಡಿಯಾಕ ಬಾರಿಗೆ ಹೋಗಿ ಕುಂತಾನು. ಕುಡಿದಕ್ಕೆ ಅಸ್ಲಿ ಕುಡ್ಗೋಲು ಅಲ್ಲೇ ಮರೆತು ಮನೆಗೆ ಬಂದಾನು. ಅದನ್ನ ಯಾರು ತಗೊಂಡು ಹೋಗ್ಯಾರೇನೋ ಪರಕ, ಅವ್ರ ಕೈಗೆ ಕರಿ ನಾಗರಾವ್ ಕಡಿಯ. ಇನ್ನ ಹೊರಗೆ ಮನೆಯಿಂದ ಹೊರಗೆ ತೊಗೊಂಡ್ ಬಂದಿಲ್ಲ ನೋಡದನ್ನ. ಮನ್ಯಾಗ ಹೋಗಿ ಇಟ್ಕೊಂಡವು, ಕಣ್ಣಿಗೆ ಬಿತ್ತಂದ್ರ ಕಸ್ಕೊಂಡ ಬಿಡ್ತೇನೆ. ಕಣ್ಣಿಗೆ ಬಿದ್ದಿಲ್ಲ ಅದು. ಹೇಳಕ್ ಕುಂತಲ್ಲಿ ಮುಕ್ಳಿ ಬರ್ತ ಬರ ನಿನ್ನ ಗಂಡ. ನಿನ್ನ ಗಂಡಂದ ನಮ್ಮ ಮುಂದೆ ಹೇಳ್ತಿ. ಎಲ್ಲಿ ಕುಂತಿರ್ತಾನ ಅಲ್ಲೇ ಬಿಟ್ಟು ಎದ್ದು ಹೋಕಾನ, ಎಲ್ಲಿ ಕುಂತಿರ್ತಾನ ಅಲ್ಲೇ ಬಿಟ್ಟು ಎದ್ದು ಹೋಕಾನ. ನಿನ್ನ ಗಂಡನ ಬಾಳೆ ಬೆಂಗಡಿಗೆ ಎದ್ದು ಹೋಗೈತಿ. ನಿನ್ನ ಗಂಡನ ಬಾಳೆಕ ಯಾವ ಐಟಮ್ ಉಳಿಯಂಗಿಲ್ಲ ತಗೋ. ಕುಡ್ಗೋಲ್ ಇಸ್ಕೊಂಡು ಹೋಗಿದ್ದಲ್ಲ ಐತೋ, ಅದನ್ನು ಕಳೆದು ಬಂದಾನ ಇಲ್ವಾ? ನಾ ಅದನ್ನ ಅವನ ಕೈಗೆ ಕೊಟ್ಟಿಲ್ಲ. ಹಿಂದಾಗಡೆ ನಿಮ್ಮದು ಕಳೆದ್ರೆ ಏನು ಮಾಡ್ಲಿ ಅಂತ ಹೇಳಿ ನಾ ಜೋಪಾನ್ ಮಾಡಿಟ್ಟೇನ್ವಾ.
ಅಯ್ಯೋ ಶಾಂತಕ್ಕ, ಬಿಡು ಹೋಗ್ಲಿ. ಅದು ಇದು ಕೊಡ್ಲಿ, ಅದು ಇದು ಅಂತೇಳಿ ಯಾಕೆ ಜಗಳ ಮಾಡ್ತೀವಿ? ಹೋಗ್ಲಿ ಬಿಡು. ನನಗೊಂದು ಕೊಡ್ಲಿ ಅಂತ ತಂದು ಕೊಟ್ಟೇನಲ್ವ ನಿನಗೆ? ಸಣ್ಣ ಹಿಡಿಯ ಬಂದಂದ್ರೆ ಏನು ಒಂದು 15 ರೂಪಾಯಿ ಆಕತಿ, ಸಣ್ಣ ಹಿಡಿಸ್ಕೊಡ್ತೇನೆ. ಅನ್ನೋ ಆಪತ್ತು ಬಂದಾಗ ಅಕ್ಕಿ ನೀನು ನಮಗೆ ಕೇಳಿದಾಗ ಕೊಡ್ತಿ. ಸಣ್ಣ ಒಂದು ಹಿಡಿಸ್ಕೊಡ್ದಲ್ಲ, ಏನು ದೊಡ್ಡಗದ ಅಲ್ಲಿ ಹಿಡಿಸ್ಕೊಡ್ತೇನೆ ತಗೋ.
ಯವ್ವ, ನಾ ಅಂತೂ ನಿಮ್ಮ ಸಲ್ಕಿನ ಕೊಟ್ಟೇನಿ ನೋಡ್ರವ. ಹೊಲ್ದಾಗ ಸ್ವಲ್ಪ ಕೆಲಸ ಇತ್ತು. ಕೊಡು ಮನಸ್ಸಿದ್ರೆ ಕೊಡ್ರಿ ಸಲ್ಕಿನ, ಇಲ್ಲ ಅಂದ್ರೆ ಬಿಡ್ರಿ. ಮತ್ತೆ ಏನು ಮಾಡೋಕ್ಕಾಕೈತಿ? ಇಂಥವ್ ನಾಲ್ಕು ಡೈಲಾಗ್ ಹೋಗೋದು ಲಾಸ್ಟಿಗೆ ಹೊಂಟು ಬಿಡ್ತೀರಿ ನೋಡಿ ನೀವು. ಏನೋ ಹೋಗ್ಲಿ ಪಾಪ ಅಂತೇಳಿ ಕೊಡ್ಬೇಕು ಈಗ ಅಷ್ಟ. ನಿನ್ನ ಗಂಡ ದಿನಕ್ಕೆ 3 ಸರಿ ಅಲ್ಲ 30 ಸರಿ ಕುಡಿಯಕ್ಕೆ ಹೊಕ್ಕಾನು. ನಿನ್ನ ಗಂಡ ಒಂದಿಟ್ಟು ಹೇಳು ಅವನಿಗೆ. ಹೊಲ ಮನೆ ಕೆಲಸ ಮಾಡೋರು ಕುಡಿಯೋದು ಬಿಟ್ಟ ರೊಕ್ಕ ಕುಡಿಸಿ ಕುಡಿಸಿಟ್ಟ ಸನಿಕಿ ಹಾರಿ ಗುದ್ಲಿ ಕೊಡ್ಲಿ ಒಂದೊಂದು ಒಂದೊಂದು ತೊಗೊಂಡು ಇಟ್ಕೋಬೇಕು. ಹೊಳೆ ಬಳೆ ಹೊಳೆ ಬಳೆ ಮಂದಿ ಮನೆಗೆ ಬೇಡಕ್ಕೆ ಹೋದ್ರೆ ಅವ್ರು ತೊಗೊಂಡು ಬಾಯಾಗಿಟ್ಟು ಬಡಿತಾರಂತ ಹೇಳು. ನೀನು ಹೆಣ್ಮಗಳದಿ, ರೊಕ್ಕನ ಕುಡಿಸಿಟ್ಟು ಕುಡಿಸಿಟ್ಟ ಶಾನಿಕೆಗೆ ಇಂಥವೆಲ್ಲ ತರಿಸ್ಕೊಂಡು ಇಟ್ಕೋಬೇಕು. ನಿನ್ನ ಗಂಡ ಅಂತೂ ಮಾಡವಲ್ಲ ಮಟ್ಟವಲ್ಲ, ನೀ ಅದ್ರ ಮಾಡಿ ಇಟ್ಕೋ ಇಂಥವೆಲ್ಲ. ಯವ್ವ ಪಾರಕ, ಹೇಳಿ ಸಾಕಾಗೈತಿ. ಮೂರೊತ್ತು ಶರಿ ಅಂಗಡಿಯಾಗ ಬಿದ್ದ ಸಾಯ್ತಿರ್ತಾನ. ನಾನು ಒಬ್ಬಕ್ಕೆ ಬಡ್ಬಡ್ಕೊಂಡು ಎಲ್ಲ ಕೆಲಸ ಮಾಡ್ಬೇಕು, ಒಂದು ಜವಾಬ್ದಾರಿ ಇಲ್ಲ. ಹಾ ತಗೋರೋ, ಬರ್ತೇನೆ. ಒಂದಿಷ್ಟು ಸಲ್ಕಿ ಕೊಡ, ಹೋಗಿ ಬರ್ತೇನೆ. ಹೋಗುವ ರತ್ನ, ಸಲ್ಕಿ ಕೊಡ ಹೋಗು.
ಪಾರಕ, ಸಂಘಕ್ಕೆ ಬಾರುವ ಒಂದಿಟ್ಟು ಸಂಜೆಕ.
ಹ್ಞೂ, ಬರ್ತೇನೆ. ಏನ ಈ ಸಲ ರೊಕ್ಕ ನನಗೆ ಬೇಕು? ಪ್ರತಿ ಸಲ ನನ್ನ ಹೆಸರಲ್ಲಿ ನೀನು ತಗಸ್ಕೊಂಡು, ಈ ಸಲ ರೊಕ್ಕ ನನಗೆ ಬೇಕಾಗೈತಿ.
ಆತ ತಗೋ ನೋಡೋಣಂತ, ಯಾರ ಮೇಲಾರ ತಗೊಳ್ಳು. ಅನ್ನ ತಗಸ್ಕೊಂಡ್ರೆ ಏನ್ ಕಟ್ಲಾರ್ದಂಗ ಹಂಗ ಬಿಟ್ಟೆನೇನ? ನಿನ್ ತಲೆ ಮೇಲೆ ಹಾಕ್ಯೇನೇನ?
ನಾನೇ ಕಟ್ಟನಿಲ್ಲ ಚಂದಂಗೆ.
ಅಯ್ಯ, ನಾನೇ ಕಟ್ಟೇನೆ ಅಂತೀಯಲ್ಲ, ನೀನ್ ತೆಗೆಸ್ಕೊಂಡೆ ಅಂದ್ರೆ ಮತ್ತೆ ನೀನು ಕಟ್ಟಾಕ್ಬೇಕು. ಏ, ನಾ ಕಟ್ಲೇನ? ನೀ ತೆಗೆಸ್ಕೊಂಡು ನಾ ಕಟ್ಲೆ? ಹಂಗಿದ್ರೆ ನಿನ್ನ ಹೆಸ್ರ ಮೇಲೆ ಚಲೋ ಆತು ಬಿಡು ಅಂತೇಳಿ ಬೇಸದ ಹೇಳುವ. ನನಗೊಂದಿಟ್ಟು ಲಾಭ ಅಂತ ಏನಾದ್ರೂ ಆಗ್ಬೇಕಾ ಬೇಡ? ಈ ಸಲ ಸಾಲ ನಾನು ತೆಗೆಸ್ಕೊಂತೇನಿ. ನಮ್ಮ ರಿಲೇಷನ್ದಾಗ ಒಬ್ರದ್ದು ಮದುವೆ ಐತಿ, ಗುಂಡಿನ ಸರ ಮಾಡಿಸ್ಕೋಬೇಕು ನಾನು.
ಆತ ಆತ್, ಮಾಡಿಸ್ಕೊಲ್ಲ, ಯಾರು ಬೇಡ ಅಂದ್ರ? ನೀ ಸರ ಮಾಡಿಸ್ಕೊಂಡ್ರೆ ಏನು, ನಾವು ಮಾಡಿಸ್ಕೊಂಡ್ರೆ ಏನು? ನೀ ಕಾರ್ಯಕಟ್ನಕ್ಕೆ ಹಾಕೊಂಡು ಹೋಗ್ತೀಯಾ, ನಮಗೂ ಕಾರ್ಯಕಟ್ನಕ್ಕೆ ಬೇಕಂದ್ರೆ ಕೊಡ್ತೀಯಾ? ಅಷ್ಟ ಸಾಕು.
ಹೌದೌದು, ನಮಗೂ ಮದುವೆ ಅದು ಇದ್ರೆ ಪರಕ ಸರ ಕೊಡ್ತಾಳೆ, ಹಾಕೊಂಡು ಹೋಗಾಕ ಚಲೋ ಆತು. ಹಾ, ಮನ್ಯಾಗ ಸಲಿಕೆ ಗುದ್ಲಿ ಹಾರಿ ಇವಕ್ಕೆಲ್ಲ ಗಂಟು ಬಿದ್ದಂಗೆ ಬಂಗಾರ ಸಾಮಾನ್ಕೂ ಗಂಟು ಬೀಳೋರೆ ನೀವು? ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ.